ನಮಸ್ಕಾರ ಎಲ್ರಿಗೂ, ಶುಭೋದಯಗಳು. ಇದು ಅಮರ ವಾಹಿನಿ ಕನ್ನಡ news ಚಾನೆಲ್ನ ಪ್ರತಿ ತಿಂಗಳು ನಡೆಸಲಾಗುವಂಥ ಸಾಧಕರ ಹೆಜ್ಜೆ ಗುರುತು ಕಾರ್ಯಕ್ರಮದಲ್ಲಿ ಇಂದಿನ ದಿನ ನಾವು ನಮ್ಮ ರಾಯಬಾಗ್ ತಾಲೂಕು ಕುಡ್ಚಿಯ ಮಕ್ಕಳ ಸಾಹಿತಿಗಳಾದಂಥ, ಗೌರವ ಡಾಕ್ಟರೇಟ್ ಪಡೆದಂಥ ನಮ್ಮೂರ ಅಜಿತ್ ಬಾನೆ ಶಾಲೆಯ ಮುಖ್ಯ ಗುರುಗಳು, ಸಾಹಿತಿಗಳು, ಶಿಕ್ಷಕರುಗಳಾದಂಥ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಗುರುಗಳೊಂದಿಗೆ ಈ ದಿನ ಸಂದರ್ಶನ ಮಾಡುತ್ತಿದ್ದೇವೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ನಮಸ್ಕಾರ. ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸರ್. ನಮ್ಮ ಗೋಕಾಕ್ ತಾಲೂಕಿನಲ್ಲಿ ನಿಮ್ಮ ಮನೆ ಮಾಡಿಕೊಂಡು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಆಡಿಹುಡಿಯಲ್ಲಿ ನೀವು ಹುಟ್ಟಿ ಬೆಳೆದು, ಮುಖ್ಯವಾಗಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಈ ಕುಡ್ಚಿಯಲ್ಲಿ ನಿಮ್ಮ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಒಬ್ಬ 30 ವರ್ಷಕ್ಕಿಂತಲೂ ಜಾಸ್ತಿ ಇಲ್ಲಿ ಶಿಕ್ಷಕರಾಗಿ ದುಡಿಯುತ್ತಾ, ಸಾಹಿತಿಯಾಗಿ, ಮುಖ್ಯವಾಗಿ ಮಕ್ಕಳ ಸಾಹಿತಿಯಾಗಿ ವಿಶ್ವ ದಾಖಲೆ ಮಾಡುವಂಥ ನೀವು ಕೃತಿಗಳನ್ನು ಬರೆದಿದ್ದೀರಿ ಸರ್. ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಸ್ವಲ್ಪ ನಿಮ್ಮ ಕಿರು ಪರಿಚಯದೊಂದಿಗೆ ಪರಿಚಯ ಮಾಡಿಕೊಡಿ sir, please.
MK. Sheikh sir, ನನಗೆ ಭಾಳ ಖುಷಿ ಆಗ್ತದೆ. ನೀವು ಕೂಡ ನನಗೆ ಸಾಹಿತಿ ಅಂಥೇಳಿ ನಾಮಧೇಯದಿಂದ ಮಾತಾಡಿದಿರಿ. ತಾವು ಕೂಡ ಸಾಹಿತಿಗಳು, ಅತ್ಯುತ್ತಮವಾದಂಥ ಬರಹಗಾರರು. ತಮ್ಮೊಂದಿಗೆ ಮಾತನಾಡೋಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ ಸರ್.
ಸರ್, ನಿಮ್ಮ ಸ್ವಲ್ಪ ಕಿರು ಪರಿಚಯ ಹೇಳಿಬಿಡಿ ಸರ್.
ಸರ್, ನಾನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಒಂದು ಪುಟ್ಟ ಗ್ರಾಮ ಅಡಿಹುಡಿ ಗ್ರಾಮದವರು ಸರ. ನಾನು 1864 ಆಗಸ್ಟ್ 8ರಂದು ಜನಿಸಿದೆ ರೀ ಸರ. ನನ್ನ ಪ್ರಾಥಮಿಕ ಶಿಕ್ಷಣ ನಮ್ಮ ಹುಟ್ಟೂರಾದಂಥ ಅಡಿಹುಡಿಯಲ್ಲೇ ಮುಗೀತು ರೀ ಸರ. ನನ್ನ ಪ್ರೌಢ ಶಿಕ್ಷಣ ನಮ್ಮ ಅಡಿಹುಡಿಯಿಂದ ಒಂದು ಹತ್ತಾರು ಕಿಲೋಮೀಟ್ರ್ ಆಚೆಗೆ ತೋದಲ್ಬಾಗಿಯಲ್ಲಿ ಮುಗೀತು ರೀ ಸರ. ನಂದು PU college ಮತ್ತು ಡಿಗ್ರಿ ಎಲ್ಲ ನಂದು BHS arts ಮತ್ತು ಸೈನ್ಸ್ ಕಾಲೇಜ್ ಜಮಖಂಡಿಯಲ್ಲಿ ಮುಗಿಸಿದೆ ರೀ ಸರ. B.Ed ಕೂಡ ಬಾಗಲಕೋಟದಲ್ಲಿ ಮುಗಿಸಿದೆ ರೀ ಸರ. ಬಾಹ್ಯವಾಗಿ MA ಮಾಡ್ಕೊಂಡಿದ್ದೆ ಸರ್. ಇಷ್ಟು ನನ್ನ ಶೈಕ್ಷಣಿಕ ಮಾಹಿತಿ ರೀ ಸರ್.
ಮತ್ತು ನಿಮ್ಮ ಮನೆತನ, ತಾಯಿ ತಂದೆ, ಕೌಟುಂಬಿಕ ಪರಿಸ್ಥಿತಿ ಹೆಂಗಿತ್ತು ಸರ್ ಅವಾಗೆಲ್ಲ?
ಸರ್, ನಮ್ಮ ಅವಾಗೆಲ್ಲ ಕಡು ಬಡತನ ಸರ. ಅವಾಗ ನಮ್ಮ ತಂದೆ ತಾಯಿಗಳು ಭಾಳ ಬಡತನ ಸರ. ಹೆಚ್ಚು ಮಕ್ಕಳು ಸರ. ನಾವು 8 ಜನ ಮಕ್ಕಳು ಸರ. 6 ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಸರ. ಆವಾಗೆಲ್ಲ ನಮ್ಮ ತಂದೆ ಆರಂಭದಲ್ಲೇ ಅವರಿಗೆ ರೋಗ ಆಯ್ತು ರೀ ಸರ. ಅವರ ಶರೀರ ಬಿಟ್ಟರು. ತದನಂತರದಲ್ಲೇ ನಮ್ಮ ಮನೆ ನಡೆಸೋದು ಭಾಳ ತುಂಬ ಕಷ್ಟ ಆಯ್ತು ರೀ ಸರ. ನಮ್ಮ ತಂದೆ ತೀರಿದ ಬಳಿಕ ನಮ್ಮ ತಾಯಿಯವರು ಮನೆತನದ ಜವಾಬ್ದಾರಿ ತೊಗೊಂಡ್ರು. ಆ ಜವಾಬ್ದಾರಿ ಜೊತೆ ಜೊತೆಗೆ ಅವರು ಕೂಲಿ ನಾಲಿ ಮಾಡೇ ನಮ್ಮನ್ನೆಲ್ಲ ಹೊಟ್ಟೆ ಹೊರೆದ್ರು ಸರ. ಅವ್ರ ಜೊತೆಯಲ್ಲೇ ನಾವು ಕೂಡ ಕೂಲಿ ಕೂಲಿ ಮಾಡಿಕೊಂಡ ನಮ್ಮ ಶಿಕ್ಷಣಕ್ಕೆ ಅಣಿಯಾದೆವು ಸರ್.
8 ಜನ ಮಕ್ಕಳಂದ್ರೆ ಸರ್ ನೀವು ಎಷ್ಟನೇದವರು? ನಿಮ್ಮ
ಸರ್, ಮೊದಲನೇದವರು ಒಬ್ಬರ ಅಣ್ಣ ರೀ, ಇಬ್ಬರು ಅಕ್ಕಂದಿರು ರೀ, ನಾ ಮೂರನೇ ನಂಬರ್ದವ್ರು ಸರ್.
ಮೂರನೇ ನಂಬರ್. ಅಣ್ಣಾರು ನಿಮ್ಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಿಮ್ಗೆ ಸಹಕಾರ ಕೊಟ್ಟಿದ್ರಿಂದ ನಾವು ಹೆಚ್ಚಿಗೆ ಇಲ್ಲಿ ಓದೋಕೆ ಸಾಧ್ಯ ಆಯಿತು ಅಂತ ಅಂದ್ಕೊತೀನಿ ಸರ್.
ಸರ್, ನನಗೆ ಭಾಳ ಖುಷಿ ಅನ್ನಿಸ್ತದೆ ರೀ. ಯಾಕಂದ್ರೆ ಈ ಮಾತನ್ನು ನಾ ಹೇಳೇಬೇಕಾಗಿತ್ತು ರೀ, ತಾವೇ ಹೇಳಿದ್ರಿ. ಯಾಕಂದ್ರೆ ನನ್ನ ವಿದ್ಯಾಭ್ಯಾಸಕ್ಕೆ ನಮ್ಮ ಅಣ್ಣನೂ ಶಾಲೆಗೆ ಹೋಗ್ತಿದ್ರು ರೀ, ನಮ್ಮ ಮನ್ಯಾಗ ಎಲ್ಲರೂ ಶಾಲೆಗೆ ಹೋಗ್ತಿದ್ದೀವಿ ರೀ ಸರ. ನಮ್ಮ ತಮ್ಮ ಶಾಲೆಗೆ ಹೋಗಲಿ ಅಂಥೇಳಿ ನನ್ನ ಹಿರಿಯ ಅಣ್ಣ ಮತ್ತು ನನ್ನ ಜೊತೆ ನನ್ನ ಬೆನ್ನ ಮೇಲೆ ಇಬ್ಬರೂ ಕೂಡ ಅವರಿಬ್ಬರು ಶಾಲೆ ಬಿಟ್ಟು ನನ್ನ ಶಾಲೆ ಕಲಿಸಿದ್ರು ಸರ್.
ಓಹೋ, ರಿಯಲಿ ಅವರೊಬ್ಬರು ಗ್ರೇಟ್ ಹೀರೋ ನಿಮಗಾಗಿ.
ಹೌದು ಸರ್.
ತಂದೆ ಸ್ಥಾನದಲ್ಲಿ ನಿಂತು ನಿಮ್ಮನ್ನು ಶಿಕ್ಷಣಕ್ಕಾಗಿ ಮುಂದುವರಿಸಿದರು.
ಹೌದು ಸರ್.
ಅವರ ಒಂದು ಮಾಡಿದ್ರಿಂದಾಗಿ ನೀವು ಇಲ್ಲಿವರೆಗೂ ಬೆಳೆಯಂಗಾಯಿತು ಅಂತ ಒಂದು ಸಹೋದರ ಭ್ರಾತೃತ್ವ ಪ್ರೇಮ ನೀವು ಇವತ್ತಿಗೂ ನೀವು ತೋರಿಸಿಕೊಡ್ತಾ ಇದ್ದೀರಿ ಸರ್.
ಹೌದು ಸರ್. ಹೌದು ಸರ್.
ಸರ್, ನೀವು ಈ ಸಾಹಿತ್ಯ ಕ್ಷೇತ್ರಕ್ಕೆ ಹೆಂಗೆ ಒಲವು ತೋರಿದ್ರಿ, ಅಥವಾ ಈ ಸಾಹಿತ್ಯ ಕಾವ್ಯಕ್ಕೆ ಒಲವು ಈ ದಾರಿಗೆ ಬರೋಕೆ ನಿಮ್ಗೆ ಸಾಹಿತ್ಯಿಕ ಗುರುಗಳು ಯಾರು, ಎಷ್ಟು ವರ್ಷದಿಂದ ನೀವು ಸಾಹಿತ್ಯವನ್ನು ಬರೀಲಕ್ಕೆ ಪ್ರಾರಂಭ ಮಾಡಿದ್ರಿ ಅನ್ನೋದನ್ನು ಸ್ವಲ್ಪದಲ್ಲಿ ಹೇಳ್ಬಿಡಿ
ಸರ್. ಬಾಲ್ಯದೋಳಕ್ಕರ ವಿದ್ಯೆ ನರಿಪತ್ರದೊಡೆ ಕಂದಂ ಲಕ್ಕದನ ಬಿರಲು ಕೆಡಗುಂ ಚಿಕ್ಕಂದಿನ ವಿದ್ಯೆ ಪರಗು ಚೂಡಾರತ್ನ ಅಂತ ಹೇಳ್ರಿ. ನಮ್ಗೆ ಎನ್.ಆರ್. ಕುಲಕರ್ಣಿ ಗುರುಗಳ ಒಬ್ಬರಿದ್ದರು ಸರ.
ಹಾಂ
ಇದೇ ಮಾತನ್ನು ನಾ ಈಗ ನುಡಿದಂಥ ಮಾತುಗಳನ್ನು ಮೇಲಿನ ಮೇಲೆ ಹೇಳ್ತಿದ್ರು ಸರ್.
ಹಾಂ ಹಾಂ
ಅವರು ಆ ತಮ್ಮ ಹಾಡುಗಳನ್ನಾಗಲಿ ಬೇರೆ ಅವರೇನು ಸ್ವತಃ ಸಾಹಿತಿಗಳಾಗಿರಲಿಲ್ಲ ಸರ, ಬೇರೆಯವರ ಸಾಹಿತ್ಯಗಳನ್ನು ನಮಗೆಲ್ಲ ಉಣಬಡಿಸಿದ್ರು ಸರ. ಮತ್ತು ಅವ್ರ ಮೇಲೆ ರಾಘವಾಂಕ, ಹರಿಹರ, ಜನ್ನ, ಪೊನ್ನ ಇವರೆಲ್ಲ ಸಾಹಿತ್ಯಗಳನ್ನು ನಮಗೆಲ್ಲ ಏನು ಮಾಡಿಸಿದ್ದಾರೆ, ಉಣಬಡಿಸಿದ್ರು ಸರ. ಇವತ್ತಿನ ಕನ್ನಡ ಸಾರಸ್ವತ ಲೋಕದ ಎಲ್ಲ ದಿಗ್ಗಜರ ಪರಿಚಯ ನಮಗೆ ಕೊಡೋರೊಂದಿಗೆ ನಮ್ಗೆ ಬರೀಲಕ್ಕ ಆ ನಿಬಂಧ ಪ್ರಬಂಧ ಇವೆಲ್ಲ ಬರಿತಾ ಬರಿತಾ ನಾವು ಈ ಸಾಹಿತ್ಯ ಲೋಕಕ್ಕೆ ಬರೋ ಸಲುವಾಗಿ ಎನ್.ಆರ್. ಕುಲಕರ್ಣಿ ಗುರುಗಳು ನಮಗೆ ಪ್ರೇರಣೆ ಸರ್.
ಯಾವುದು ಕಾಲೇಜ್ ಹಂತದಲ್ಲಿ ಅಥವಾ ಹೈಸ್ಕೂಲ್ ಹಂತದಲ್ಲಿ
ಸರ್, ಇಲ್ಲ, ಪ್ರಾಥಮಿಕ ಶಿಕ್ಷಣದಲ್ಲೇ ನಮ್ಗೆ ಎನ್.ಆರ್.
ನಿಮ್ಮಲ್ಲಿ?
ಕುಲಕರ್ಣಿ ಸರ್ ಇರ್ತಿದ್ದರು ಸರ.
ಹಾಂ
ಅವರು ನಮ್ಗೆ ಪ್ರಬಂಧಗಳನ್ನು ನಿಬಂಧಗಳನ್ನ ಬರೆಸ್ತಿದ್ರು ಸರ.
ಹ್ಞೂ ಹ್ಞೂ
ಆ ಪ್ರಬಂಧ ನಿಬಂಧ ಬರೆದ್ರೆ, ಚೆನ್ನಾಗಿ ಬರೆದ್ರೆ ಅವ್ರಿಗೆ ನಮ್ಗೆ ಬಹುಮಾನ ಕೊಡ್ತಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆ ಅಭಿರುಚಿ ನಂದು ಕಾಲೇಜಲ್ಲಿ ಅದೇ ಮುಂದುವರಿದು ನನ್ನ ವೃತ್ತಿ ಜೀವನದೊಳಗೆ ಬರವಣಿಗೆಗೆ ಅದು ಬಳುವಳಿಯಾಗಿ ಬಂತು ಸರ್.
ಸೃಜನಶೀಲ ಬರವಣಿಗೆಗೆ ಅದೇ ನಿಮ್ಗೆ ಎಸ್ ಎಸ್ ಎಸ್.
Thank you sir. ಇಲ್ಲಿಯವರೆಗೆ ನೀವು ಸರ್ ಒಂದು 30 ವರ್ಷದ ಶಿಕ್ಷಕರಾಗಿ ಕೆಲಸ ಮಾಡೋದ್ರಲ್ಲಿ ಸಾಹಿತ್ಯಿಕವಾಗಿ ತುಂಬ ಕಾರ್ಯಕ್ರಮದಲ್ಲಿ ಹೋಗಿದ್ದೀರಿ, ತುಂಬ ಒಂದು ಉಪನ್ಯಾಸಗಳನ್ನು ಕೊಟ್ಟಿದ್ದೀರಿ. ಇಲ್ಲಿವರೆಗೆ ನಿಮ್ಮ ಒಟ್ಟು ಕೃತಿಗಳು ಮತ್ತು ಆ ಕೃತಿಗಳು ಯಾವ ವಿಷಯವಾಗಿ ಬರೆದಿದ್ದೀರಿ ಅನ್ನೋದು ಸ್ವಲ್ಪ ಬಗ್ಗೆ ಹೇಳ್ರಿ ಸರ್.
ಸರ್, ಹೆಚ್ಚು ಕಡಿಮೆ ನಾನು ಆಯ್ದುಕೊಂಡ ವಿಷಯ ಮಕ್ಕಳ ಸಾಹಿತ್ಯ ಸರ್.
ಮಕ್ಕಳ ಸಾಹಿತ್ಯ.
ಮಕ್ಕಳ ಸಾಹಿತ್ಯ ಯಾಕಂದರೆ ನಾನು ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕ ಆಗೋದ್ರಿಂದ ಮಕ್ಕಳ ಚಲನ ವಲನ ಅವುಗಳನ್ನೆಲ್ಲ ಹತ್ತಿರದಿಂದ ಬಲ್ಲವರು ಸರ್. ಅವರ ಮನೋಭಾವನ ಮನೋ ಇಂಗಿತವನ್ನು ಎಲ್ಲ ಅರಿತುಕೊಂಡವ್ರಿ. ಅವರಿಗಾಗಿ ಇದು ನಾನು ಸಾಹಿತ್ಯ ಕೊಟ್ಟರೆ ಅವ್ರನ್ನ ಪರಿವರ್ತನೆ ಮಾಡೋದು ಭಾಳಷ್ಟು ಅವಶ್ಯಕತೆ ಐತಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಆಗಬೇಕಾದ್ರೆ ನಾವು ಸ್ವತಃ ನಾನು ಪರಿವರ್ತನೆ ಆಗಿ ಮಕ್ಕಳನ್ನ ಪರಿವರ್ತನೆ ಮಾಡಬೇಕು. ತದನಂತರದಲ್ಲಿ ಅವರು ವಿಶ್ವನೂ ಪರಿವರ್ತನೆ ಆಗಬಹುದು ಅನ್ನುವಂಥ ನಂದು ಅಭಿಲಾಷೆ ರೀ ಸರ. ಇಲ್ಲಿವರೆಗೆ ನಾನು ಒಂದು 13 ಕೃತಿಗಳನ್ನ ಬರೆದಿದ್ದಾರೆ ಸರ. 13 ಸರ. ಸಾಹಿತ್ಯದಲ್ಲಿ ನಾನು ಮೊದಲು ಹೆಜ್ಜೆ ಇಟ್ಟಿದ್ದು, ಮೊದಲ ದಾಪುಗಾಲು ಇಟ್ಟಿದ್ದು ಮಕ್ಕಳ ಸಾಹಿತ್ಯ ಸರ್. ಆ ಮಕ್ಕಳ ಸಾಹಿತ್ಯ ಯಾಕೆ ಬರೀದೇನು ಅನ್ನೋಕೆ ಒಂದು ಭಾಳ ಹಿನ್ನೆಲೆ ಇದೆ ರೀ ಸರ. ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ ಸರ. ಈಗ ಮಗುವಿನ ಭಾವನೆ, ಮಗುವಿನ ಆಚಾರ ವಿಚಾರ, ಸ್ವಭಾವ, ಸಂಸ್ಕಾರ, ವೃತ್ತಿ, ದೃಷ್ಟಿ ಅವನ್ನೆಲ್ಲ ಅವಲೋಕನ ಮಾಡಿದಾಗ ಈಗ ಮೊಟ್ಟ ಮೊದಲು ನಾವು ಮಗು ಮಾನವನ ತಂದೆ, ಆ ಮಾನವನಿಗಾಗಿ ನಾವು ಏನಾದ್ರೂ ಆ ಮಾನವನ ಇತಿಹಾಸ ನಿರ್ಮಾಣ ಆಗಬೇಕಾದ್ರೆ ಮಗು ಪರಿವರ್ತನೆ ಆಗಬೇಕು. ಮಗು ತನ್ನ ಜೀವನವನ್ನು ತಾನು ಕಟ್ಟಿಕೊಳ್ಳುವ ಸಲುವಾಗಿ ಬಾಲ್ಯದ ಶಿಕ್ಷಣ ಅವಶ್ಯ ಇದೆ ಎಂಬತಕ್ಕದ್ದನ್ನು ಅರಿತುಕೊಂಡು ನಾನು ಹೊಂಬೆಳಕು, ಮಗು ನಿನಗು, ನೂರು ಹಣಿ, ನೂರು ಹಣಿ ಮತ್ತು ಅಳಿಲು ಈ ರೀತಿಯಾಗಿ ಆರಂಭದಲ್ಲಿ ಮಕ್ಕಳ ಸಾಹಿತ್ಯದನ್ನು ರೂಢಿಸಿಕೊಂಡು ಬಂದೆ ಸರ್. ತದನಂತರದಲ್ಲಿ ಪ್ರೌಢ ಸಾಹಿತ್ಯವನ್ನು ಅಳವಡಿಸಿಕೊಂಡೆ. ನಂತರದ ಕತೆ, ಕಾದಂಬರಿ ಈ ಎಲ್ಲ ವಿಧದಲ್ಲಿ ನಾನು ಬರೀಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಸರ್.
ನಿಜವಾಗಿಯೂ ಶಿಕ್ಷಕನ ಒಂದು ಮನೋಧರ್ಮ ಮಕ್ಕಳ ಮಧ್ಯದಲ್ಲಿ ಇರೋನು ಸರ್. ಇವನು ಮಕ್ಕಳ ಮಧ್ಯದಲ್ಲಿದ್ದು ಮಕ್ಕಳಿಗೆ ಕಲಿಸುತ್ತಾ ಮಕ್ಕಳಿಂದನೂ ಎಷ್ಟೋ ಕಲಿತಾ ಇರ್ತಾನೆ ರೀ ಒಬ್ಬ ಶಿಕ್ಷಕನಾದವನು.
ಹೌದು ಸರ್.
ಅದರಲ್ಲಿ ಮುಖ್ಯವಾಗಿ ಮಕ್ಕಳಿಗಾಗಿ ಕೊಡುಗೆ ನೀವು ಬಾಲ ಸಾಹಿತ್ಯವನ್ನು ಕೊಡುಗೆ ಕೊಟ್ಟಿದ್ದೀರಿ. ಆ ಎಲ್ಲ ಪುಸ್ತಕಗಳನ್ನು ನಾವು ನಿಮ್ಮ ವಿದ್ಯಾರ್ಥಿಗಳಾಗಿ ನಿಮ್ಮ ಕೈಯಲ್ಲಿ ಬೆಳೆದಂಥ ನಾವು ಮಕ್ಕಳು ಒಂದು ಮಕ್ಕಳಾದಂಥ ನಮಗೂ ಒಂದು ಖುಷಿ ವಿಚಾರ ಸರ್. ತುಂಬ ಧನ್ಯವಾದಗಳು. ಅಂತಂದು ಕೇವಲ ನೀವು ಮಕ್ಕಳಿಗೆ ಯಾಕೆ ಕೊಟ್ಟಿಲ್ಲ, ನಮ್ಮ ಕನ್ನಡ ರಾಜ್ಯಕ್ಕೆ, ಕನ್ನಡ ನಾಡಿನ ಒಂದು ಕನ್ನಡ ಸಾಹಿತ್ಯಕ್ಕೆ, ಲೋಕಕ್ಕೆ ನೀವು ಒಂದು ಕನ್ನಡ ಕೃತಿಗಳ ಇಂತೆಲ್ಲ ಅಮೋಘವಾದಂಥ ಕೃತಿಗಳ ಕೊಡುಗೆಗಳನ್ನು ಕೊಟ್ಟಿದ್ದೀರಿ. ಅದಕ್ಕೆ ನಾವು ತುಂಬ ಧನ್ಯವಾದ ಹೇಳ್ತೀವಿ ಸರ್.
ಸರ್, ತಾವೆಲ್ಲ ತಮಗೆ ನಾನು ಧನ್ಯವಾದಗಳು ಹೇಳಬೇಕಂದ್ರೆ, ಯಾಕಂದ್ರೆ ನಾನು ಬರೆಯೋದು ನನ್ನ ಕರ್ತವ್ಯ ಸರ. ತಾವೆಲ್ಲ ಅದನ್ನು ಓದಿಸಿ, ಮುದ್ದಿಸಿ, ಪ್ರೀತಿಸಿ ಅದನ್ನು ಹೊರಗಡೆ ಪ್ರಚಾರ ಮಾಡಿ ಮಕ್ಕಳಿಗೆ ಓದ್ಲಿಕ್ಕೆ ಅನುಕೂಲ ಮಾಡಿದಂಥ ತಾವೆಲ್ಲರು ಸರ್. ಅದಕ್ಕೆ ನಾನು ತಮ್ಮೆಲ್ಲರಿಗೂ ಹೆಡ್ಸಪ್ ಹೇಳ್ಬೇಕು ಸರ್.
ನಿಜವಾಗಲೂ ಸರ್, ಕವಿ ಆದವನು ಓದುಗರಿಗೆ ಧನ್ಯವಾದ ಹೇಳಬೇಕು. ನಿಜವಾಗಲೂ ಕವಿ ಬರೆಯೋವನ್ಕಿಂತಲೂ ಓದುಗರು ಶಾಣೆ ಇರ್ತಾರೆ ನಿಜವಾಗಲೂ ರೀ.
ಹೌದು
ಹಾಗಾಗಿ ನಾವು ಓದೋರಿಗೆ ನಾವು ಸನ್ಮಾನಿಸಬೇಕಾಗಿದ್ದ ವಿಷಯ.
ಓಕೆ ಸರ್, ಧನ್ಯವಾದಗಳು. ಸರ್, ನೀವು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಅಡಿಹುಡಿಯಿಂದ ಬಂದು ಗೋಕಾಕದಲ್ಲಿ ಮನೆ ಮಾಡಿ ಇಲ್ಲಿ ಕುಡ್ಚಿಯಲ್ಲಿ ನಿಮ್ಮ ಇಲ್ಲಿ ಒಂದು ಕರ್ಮಭೂಮಿ ಮಾಡಿಕೊಂಡು ಕೇವಲ ಅಡಿಹುಡಿ ಬಾಗಲಕೋಟೆ ಅಷ್ಟೇ ಅಷ್ಟೇ ಅಲ್ಲ, ಗೋಕಾಕದಲ್ಲಿಯೂ ಕೂಡ ಸಾಹಿತ್ಯಿಕ ಚಟುವಟಿಕೆಗಳನ್ನು ಅಲ್ಲಿ ನಿಮ್ಮ ಕೃಷಿ ನಡೆಸಿ ಅಲ್ಲಿ ಕೂಡ ನಿಮ್ಮ ಕವಿಗಳ ಒಂದು ಬಳಗವನ್ನು ಬೆಳೆಸಿಕೊಂಡು, ಅಷ್ಟೇ ಅಲ್ಲದೆ ನಮ್ಮ ರಾಯಬಾಗ್ ತಾಲೂಕಿನಲ್ಲಿಯೂ ಕೂಡ ನಿಮ್ಮ ಒಂದು ಕೃಷಿ ಸಾಹಿತ್ಯಿಕ ಈ ಕಾವ್ಯದ ಕೃಷಿಗಳನ್ನು ಹಾಗೆ ನಡೆಸ್ತಾ ಇರ್ತೀರಿ ಸರ್. ಈ ಗೋಕಾಕ ಮತ್ತು ರಾಯಬಾಗ್ ತಾಲೂಕು ಎರಡೂ ಜಿಲ್ಲೆಯಲ್ಲಿ ನೀವು ಕೃಷಿ ನಡೆಸಿದ್ರಿ, ಎಲ್ರಿಗೂ ನ್ಯಾಯಯುತವಾಗಿ ಒಂದು ನಿಜವಾದ ಸಾಹಿತ್ಯ ಆದಂಥ ಏನು ಮಾಡಬೇಕು ಅದನ್ನು ಮಾಡಿದ್ರಿ ಸರ್. ಈ ನಿಮ್ಮ ಜೀವನ, ಈ ವೃತ್ತಿ, ಈ ನೀವು ಮಾಡುವಂಥ ಚಟುವಟಿಕೆಗಳು ನಿಮ್ಗೆ ಎಷ್ಟು ತೃಪ್ತಿ ನೀಡಿದಾವೆ ಅನ್ನೋದೊಂದು ಸರ್.
ಸರ್, ನಿಜವಾಗ್ಲೂ ಭಾಳ ತೃಪ್ತಿಯಾಗಿದೆ ಸರ್. ಸಾಹಿತ್ಯದಿಂದ ಸೊಗಸು ಅದೇ ರೀ ಸರ, ಒಂದು ಆನಂದ ಅದ ರೀ ಸರ, ಉಲ್ಲಾಸ ಅದ ರೀ. ನನ್ನನ್ನು ನಾನು ತೊಡಗಿಸಿಕೊಳ್ಳೋದ್ರಿಂದ ಸರ, ನಾನು ನನಗಾಗಿ ನಾ ಸಾಹಿತ್ಯ ಬರೆಯೋದ್ರಿಂದ ಸರ, ಅದು ಮತ್ತೊಬ್ಬರಿಗೆ ಉಪಯೋಗ ಆಗತ್ತಂದ್ರೆ ನನಗೆ ಖುಷಿ ಆಗ್ತದೆ ರೀ ಸರ್, ಹೆಮ್ಮೆ ಅನ್ನಿಸ್ತದೆ ರೀ. ನಾವು ಇದು ರಾಯಬಾಗದ ಕುಡ್ಚಿ ಪರಿಸರದೊಳಗೆ ಇಲ್ಲೆಲ್ಲ ಇಸ್ಲಾಂ ಸಂಸ್ಕೃತಿ ಇರೋದ್ರಿಂದ ಸರ, ನನಗೆ ಆ ಸಂಸ್ಕೃತಿಗೆ ಹೊಂದ್ಕೊಂಡಿದ್ದೇನೆ ಸರ್, ನಾ ಹೊಂದ್ಕೊಂಡಿದ್ದೀನಿ ರೀ.
ಹ್ಞೂ
ಅವರ ಸರಳತೆ, ಸತ್ಯತೆ, ಪ್ರಾಮಾಣಿಕತೆ ಅವೆಲ್ಲ ನನಗೆ. ಇನ್ನೊಂದು ಇಲ್ಲಿ ಉರ್ದು ಬರ್ತಿದ್ದಿಲ್ಲ ಸರ್ ಮೊದಲು, ನನಗೆ ಉರ್ದು ಈಗಾದ್ರೂ ಕೂಡ ಬರೋದಿಲ್ಲ ಸರ್.
ಹ್ಞೂ
ಆದ್ರೆ ಉರ್ದು ನಾಡಿನೊಳಗೆ ಕನ್ನಡವನ್ನು ಬೆಳೆಸ್ಬೇಕು ಅನ್ನುವಂಥ ನಂದು ಮಹದಾಶೆ ಐತ್ರಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ನಾನು ಶಿಕ್ಷಕನಾಗಿ ಬರೋದಕ್ಕಿಂತ ಇಲ್ಲಿ ನಾಡಿಗೆ, ಇಲ್ಲಿ ಜನರಿಗೆ ಕನ್ನಡ ಕಲಿಸ್ಬೇಕು ಅನ್ನುವಂಥ ನನ್ನ ಧ್ಯೇಯ ಸರ್. ಈ ಕುಡ್ಚಿ ಒಳಗೆ ಬಂದಾಗ ನನ್ನ ಜೊತೆಯಲ್ಲಿ ಯಾರೂ ಕನ್ನಡ ಮಾತಾಡ್ತಿದ್ರಿಲ್ಲ ರೀ.
ಹ್ಞೂ
ಎಲ್ಲರೂ ನಮ್ಮ ಇಸ್ಲಾಂ ಅಲ್ಪಸಂಖ್ಯಾತ ಬಂಧುಗಳು ನನಗೆ ಭಾಳ ಪ್ರೀತಿ, ವಿಶ್ವಾಸ ಅಂತಃಕರಣದಿಂದ ನೋಡಿಕೊಂಡ್ರಿ. ನೋಡಿಕೊಂಡಾಗ ನಾ ಇಲ್ಲೇ ಉಳಿಬೇಕು, ಇಲ್ಲೇ ಕನ್ನಡ ಕಲಿಸ್ಬೇಕು, ಅವ್ರಿಗೆಲ್ಲ ಕನ್ನಡ ತಮ್ಮ ಉಸಿರಾಗಬೇಕು, ಇಲ್ಲಿ ಜನರೆಲ್ಲರೂ ದೊಡ್ಡ ದೊಡ್ಡ ಮೇಧಾವಿಗಳಾಗಿ ಶಿಕ್ಷಣದಲ್ಲಿ ಮುಂದುವರಿಬೇಕಂಥೇಳಿ ನಂದೊಂದು ಕನಸಿತ್ತು ರೀ. ಅದಕ್ಕೆ ನಾನು ಇಲ್ಲೇನು ಬಂದ ತಕ್ಷಣ ಒಂದು ಶಾಲೆಯನ್ನು ಆರಂಭ ಮಾಡಿದೆ, ಕನ್ನಡ ಶಾಲೆ. ಆ ಕನ್ನಡ ಶಾಲೆ ಜೊತೆ ಜೊತೆಗೆ ಊರಿನವ್ರಿಗೂ ಕನ್ನಡ ನಾನು ಕಲಿಸೋದ್ರ ಜೊತೆಗೆ ಮಕ್ಕಳಿಗೆ ಕಲಿಸಿ ಕನ್ನಡದ ಅಭಿಮಾನ ದ್ಯೋತಕವಾಗಿ ನಾನು ನೌಕರಿ ಮಾಡಕ್ಕೆ ಬಂದಿರೋ ಅನ್ನೋಕ್ಕಿಂತ ನಾ ಇಲ್ಲಿ ಊರಿಗೆ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು, ಕನ್ನಡದಲ್ಲಿ ಎಲ್ಲರಿಗೂ ಇರುವಂತೆ ಮಾಡಬೇಕು ಅನ್ನುವಂಥ ಧ್ಯೇಯ ಹೊತ್ಕೊಂಡ ನಾ ಬಂದಿದ್ದೆ ಸರ್ ಇಲ್ಲಿ.
ಹ್ಞೂ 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 ಮತ್ತು ರಾಯಬಾಗ್ ತಾಲೂಕು ಕಸಾಪದಲ್ಲಿ ನೀವು ಸಕ್ರಿಯರಾಗಿದ್ದೀರಿ ಸರ್. ಗೋಕಾಕ್ ಅಲ್ಲಿ ಎಲ್ಲ ಕವಿಗಳೊಂದಿಗೆ ಸಕ್ರಿಯರಾಗಿದ್ದೀರಿ ಸರ್. ಅಲ್ಲಿ ಒಂದು ಸಾಹಿತ್ಯ ಜೀವನ, ಅಲ್ಲಿ ನಿಮ್ಮ ಕೃಷಿ ನಿಮ್ಗೆ ಎಷ್ಟು ತೃಪ್ತಿ ನೀಡಿದೆ ಸರ್?
ಸರ್, ತುಂಬ ತೃಪ್ತಿ ಇದೆ ರೀ ಸರ್.
ಹ್ಞೂ
ನಾನು ಒಬ್ಬ ಸಾಮಾನ್ಯ ಒಂದು ಶಾಲೆಯಲ್ಲಿ ಒಂದು ತಾಲೂಕಿನ ಮೂಲೆಯಲ್ಲಿ ಇರಬೇಕಾದಂಥ ವ್ಯಕ್ತಿ ಒಂದು ಇದು ಕರ್ನಾಟಕದ ಮಧ್ಯಭಾಗದಲ್ಲಿ ಕರ್ನಾಟಕದ ತುಂಬ ನನಗೆ ಪರಿಚಯ ಮಾಡಿಕೊಟ್ಟಿದ್ದು ಆ ಸಾಹಿತಿಗಳು, ಸಾಹಿತಿಗಳ ಒಡನಾಟ, ಸಾಹಿತಿಗಳ ಪರಿಚಯ, ಪರಿಚಯ ಅಂತ ಹೇಳಕ್ಕೆ ಹೆಮ್ಮೆ ಆಗ್ತದೆ ಸರ್. ನಾನು ಕನ್ನಡ ಸಾಹಿತ್ಯ ಪರಿಷತ್ತದ ಗೌರವ ಅಧ್ಯಕ್ಷನಾಗಿ ರಾಯಬಾಗ್ ತಾಲೂಕದಲ್ಲಿ ಕೆಲಸ ಮಾಡ್ತಾಯಿದ್ದೇನೆ ಸರ್. ಅದೇ ಥರನಾಗಿ ಇವತ್ತು ನೀವು ಗೋಕಾಕ್ ಅಂದ್ರೆ ಸರ್, ಗೋಕಾಕದಾಗ ಗೋಕಾವಿ ಗೆಳೆಯರ ಬಳಗ ಅಂತೇಳಿ ಒಂದು ಬಳಗ ಕೊಟ್ಕೊಂಡಿವ್ರಿ ಸರ್. ಬಳಗದಲ್ಲಿ ಭಾಳಷ್ಟು ದೊಡ್ಡ ದೊಡ್ಡ ದಿಗ್ಗಜರು ಅದಾರೆ ಸರ್. ಜಯಾನಂದ್ ಮಾದರ್ ಅವ್ರು ರೀ, ಬೆಟಗೇರಿ ಅವರು, ಆಮೇಲೆ ಉದ್ದನ್ನ ಗುಡೇರವರು, ಈ ರೀತಿಯಾಗಿ ಒಂದು 10-25 ಜನ ಒಬ್ಬ ಸಾಹಿತಿಗಳ ಕೂಟ ನಮ್ಮದು ಇದೆ ಸರ್ ಗೋಕಾಕದಲ್ಲಿ ಕೂಡ ಸರ್.
ಸರ್, ಈಗ ನೀವು 30 ವರ್ಷದವರೆಗೂ ಶಿಕ್ಷಕ ಸೇವೆ ಮಾಡಿ ಸೇವೆಯಿಂದ ಆದಷ್ಟು ಬೇಗ ಇದೇ ತಿಂಗಳು ಏನೋ ಮುಂದಿನ ತಿಂಗಳು ನಿವೃತ್ತರಾಗ್ತಾ ಇದ್ದೀರಿ ಸರ್. ಈ ಶಿಕ್ಷಕ ವೃತ್ತಿ ನಿಮ್ಗೆ ಎಷ್ಟು ತೃಪ್ತಿ ನೀಡಿದೆ ಸರ್ ಇಲ್ಲಿ?
ಸರ್, ನಿಜವಾಗ್ಲೂ ಇದನ್ನು ಮಾತು ಹೇಳಬೇಕಂದ್ರೆ ಭಾಳ ಹೆಮ್ಮೆ ಮತ್ತು ಗೌರವ, ಪ್ರೀತಿ, ವಿಶ್ವಾಸದಿಂದ ಹೇಳಬೇಕಾಗ್ತದೆ ಸರ್. ಯಾಕಂದರೆ ಇದು ಈ ವೃತ್ತಿ ಜೊತೆಗೆ ಪ್ರವೃತ್ತಿ ನನ್ನನ್ನು ಈ ನೆಲ, ಈ ಜಲ, ಈ ಗಾಳಿ ನನ್ನನ್ನು ಒಬ್ಬ ಮನುಷ್ಯನಾಗಿ ಮಾಡ್ತ್ರಿ. ಜೊತೆಗೆ ಈ ಊರಿನ ಋಣ ನನಗೆ ಭಾಳ ದೊಡ್ಡದಿದೆ ರೀ ಸರ್. ಅದನ್ನು ಯಾವ ಪದಗಳಿಂದ ವರ್ಣಿಸಿದ್ರು ಕಡಿಮೆ ಅನ್ನಿಸ್ತದೆ ಸರ್.
ಸರಿ ಸರ್, ನಿಮ್ಮ ಸಾಹಿತ್ಯ ಜೀವನಕ್ಕೆ, ನಿಮ್ಮ ಒಂದು ಶಿಕ್ಷಕ ಜೀವನಕ್ಕೆ ನಿಮ್ಮ ಕುಟುಂಬ ನಿಮ್ಮ ಜೊತೆ ಹೆಂಗೆಲ್ಲ ಸಹಕಾರ ಮಾಡ್ತಾರೆ ಸರ್?
ಸರ್, ಅವರು ತುಂಬ ಸಹಕಾರ ಮಾಡ್ತಾರೆ. ಯಾಕಂದ್ರೆ ಸರ್, ನನಗೊಂದು ರಿಲೇಟೆಡ್ ಏನೈತೆ ಅಂದ್ರೆ ನಮ್ಮ ಧರ್ಮಪತ್ನಿ ಕೂಡ ಅವರು ಕೂಡ ಶಿಕ್ಷಕಿ ಅದಾರೆ ಸರ್. ಅವ್ರಿಗೆ ನಾವಿಬ್ಬರು ಶಿಕ್ಷಕರಿರೋದ್ರಿಂದ ನಮ್ಮ ಕೌಟುಂಬಿಕದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಸರ್. ಮತ್ತು ಇರೋ ಒಬ್ಬನೇ ಮಗ ಅದಾನ ಸರ್. ಆ ಮಗ ನಮ್ಮದು ಮೂರ ಜನ ಇರ್ತೀವಿ ಸರ್ ಮನೆಯಲ್ಲಿ. ಅದು ಒಂದು ಹೆಮ್ಮೆ. ಮತ್ತು ಅವ್ರು ನಮ್ಗೆ ನಾನು ಏನಾದರೂ ಸಾಹಿತ್ಯ ಬರೆದಾಗ ಮೊದಲು ಓದುಗಾರರು ಯಾರಂದ್ರೆ ನನ್ನ ಧರ್ಮಪತ್ನಿ ಸರ್. ಅವರು ಈ ಸಾಹಿತ್ಯದಲ್ಲಿ ಬರೀದಿದ್ರೂ ಕೂಡ ಒಂದಿಷ್ಟು ನನಗೆ ಮಾರ್ಗದರ್ಶಕರ ಅದಾರಂತ ಹೇಳಕ್ಕೆ ಖುಷಿ ಅನಿಸ್ತದೆ ಸರ್.
ಇಲ್ಲಿ 30 ವರ್ಷದಿಂದ ನೀವು ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದೀರಿ. ಇಲ್ಲಿ ಶಿಕ್ಷಕರಾಗಿ, ಶೈಕ್ಷಣಿಕವಾಗಿ, ಇಲ್ಲಿ ಸಾಹಿತ್ಯಿಕವಾಗಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿದ್ದೀರಿ ಸರ್. ಇಲ್ಲಿ ಇದರೊಂದಿಗೆ ರಾಯಬಾಗ ಕಸಾಪದಲ್ಲಿ ನೀವು ಸಕ್ರಿಯರಾಗಿದ್ದು, ರಾಯಬಾಗದಲ್ಲಿ, ಗೋಕಾಕದಲ್ಲಿ ಕೂಡ ಸಾಹಿತ್ಯಿಕವಾಗಿ ಒಳ್ಳೆಯ ವಾತಾವರಣ ಮಾಡಿದಿರಿ. ನಿಮ್ಮಂಥವ್ರ ಕೈಯಲ್ಲಿ ಬೆಳೆದ ಕಲಿತಂಥ ನಾವು ವಿದ್ಯಾರ್ಥಿಗಳು ಅಥವಾ ನಮಗಾಗಲಿ ಅಥವಾ ನಮ್ಮ ನಾಡಿನ ಜನತೆಗಾಗಿ ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ ಏನು ಸಂದೇಶ ಕೊಡಬೇಕಂತೀರಿ ಸರ್?
ಸರ್, ನಾನು ಸಂದೇಶ ಕೊಡುವಂಥ ದೊಡ್ಡ ವ್ಯಕ್ತಿ ಅಲ್ಲ ಅನ್ನಿಸ್ತದೆ ರೀ. ಆ ಸರ್ವರೋಳು ಒಂದೊಂದು ನುಡಿಗಳಿತು ವಿದ್ಯಾಪರ್ವತವೇ ಆದ ಸರ್ವಜ್ಞ ಎಂಬಂತೆ ನಾನು ಇಲ್ಲಿ ಮಗುವಾಗಿ ಬಂದಿದ್ದೆ. ಈ ಚಿಕ್ಕ ಮಕ್ಕಳು ಹಿಡ್ಕೊಂಡು ಊರಿನವರು ನಿಮ್ಮಂಥ ಸ್ನೇಹಿತರಿಂದ ನಾ ಏನೆಲ್ಲ ಕಲ್ಕೊಂಡಿದ್ದೇನೆ ಸರ್. ಇವಾಗ ಕಲ್ಕೊಂಡು ಇವತ್ತು ನನಗೆ ನನಗೆ ಬಾಯಿ ಇದ್ದರೂ ಕೂಡ ಮಾತಾಡೋಕೆ ಬರ್ತಿಲ್ಲ ಸರ್ ಅವಾಗ. ಇವಾಗ ನಿಮ್ಮೆಲ್ಲರ ಸ್ನೇಹ, ಪ್ರೀತಿ ಮತ್ತು ಎಲ್ಲ ಸಾಹಿತ್ಯದ ಬಳಗದೊಂದಿಗೆ ನಾನು ಮಾತಾಡೋಕೆ ಕಲ್ತ್ಕೊಂಡಿದ್ದನ್ನು, ಇಲ್ಲಿ ಅಂಬೆಗಾಲಿಟ್ಟು ನಡಿಲಕ್ಕೆ ಕಲ್ತಿದ್ದು, ನುಡಿಲಕ್ಕೆ ಕಲ್ತಿದ್ದು, ನಾನೊಬ್ಬ ಮಾಸ್ತರ್ ಇದ್ದಂಥವ ಮಹಾ ಅಸ್ತ್ರ ಆಗಿನೂ ಅನ್ನೋವಂಥ ಒಂದು ಹೆಮ್ಮೆ ಅನ್ನಿಸ್ತಾರೆ ಸರ್ ನನಗೆ. ಜೀವನದೊಳಗೆ ಏನಪ್ಪ ಅಂದ್ರೆ ಆಯುಷ್ಯ ಹೆಚ್ಚು ಇಲ್ಲ, ಅದಕ್ಕೆ ಇದ್ದ ಸಮಯದೊಳಗೆ ನಾವೇನಾದರೂ ಸಾಧಿಸಬೇಕು ಅನ್ನೋದು ನನ್ನ ಸಂದೇಶ ಸರ್.
ಹೌದು ಸರ್, ನಿಜವಾಗಲೂ ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದವರು ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕಾದ್ರೆ ಒಳ್ಳೆಯ ಒಂದು ಸಾಧನಾ ಪಥದಲ್ಲಿ ನಡಿಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು. ಎಲ್ಲರೂ ಕೂಡ ಒಳ್ಳೆಯ ದಾರಿಯಲ್ಲಿ ನಡೆದುಕೊಂಡು ಒಂದು ಒಳ್ಳೆಯ ದಾರಿ ನಡೆಯುವುದೇ ಈಗಿನ ಕಾಲಕ್ಕೆ ಒಂದು ದೊಡ್ಡ ಸಾಧನೆ ಐತ್ರಿ ಸರ್. ಸಾಧನ ಮಾಡಬೇಕು ಅಂತ ನಡೀಬಾರ್ದು, ನಾವು ನಮ್ಮ ಜೀವನವನ್ನೇ ಸುಧಾರಿಸಿಕೊಂಡು ನಾವು ಸರಿಯಾದ ಪಥದಲ್ಲಿ ನಡೆಯುವುದೇ ಒಂದು ಮಹಾ ಒಂದು ಸಾಧನೆ ಅನ್ನೋದು ನೀವು ಹೇಳುವಂಥ ಮಾತು ನಮಗೆಲ್ಲರಿಗೂ ಒಂದು ಮಹಾತತ್ವ ಸರ್. ನಿಜವಾಗಲೂ ಸರ್, ಇಲ್ಲಿಯವರೆಗೂ ನಮ್ಮ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರಿ, ನಿಮ್ಮ ಜೀವನಾನುಭವವನ್ನು ಹಂಚಿಕೊಂಡ್ರಿ, ಹೊಸ ಹೊಸ ವಿಚಾರಗಳನ್ನು ತಿಳಿಸಿರಿ, ಸಾಹಿತ್ಯಿಕವಾಗಿ ಶೈಕ್ಷಣಿಕವಾಗಿ ನಮಗೆ ಕೆಲವೊಂದು ತತ್ವಗಳನ್ನು ತಿಳಿಸಿರಿ ಸರ್. ಕಾರ್ಯಕ್ರಮಕ್ಕೆ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ.
ತಮಗೂ ಕೂಡ ನಮಸ್ಕಾರ ರೀ. ಅಮರವಾಹಿನಿ ಕನ್ನಡ ಚಾನಲ್ ಮೂಲಕ ನನ್ನನ್ನು ನೀವು ಪರಿಚಯಿಸಿದಿರಿ.